ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಈಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವ ಆಶ್ರಯ ಸಿಕ್ಕಿದೆ. ತಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪಾವನರಾಗಿ ಕರ್ಮಾತೀತರಾಗಿ ತಮ್ಮ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೀರಾ. ಪ್ರಶ್ನೆ: ತಂದೆಯ ಪ್ರೀತಿ ಯಾವ ಮಕ್ಕಳಿಗೆ ಸಿಗುತ್ತದೆ? ತಂದೆಯ ಪ್ರತ್ಯಕ್ಷತೆಯನ್ನು ಹೇಗೆ ಮಾಡುತ್ತೀರಾ? ಉತ್ತರ: ಯಾವ ಮಕ್ಕಳು ಪ್ರಾಮಾಣಿಕಸ್ಥರು, ಸೇವಾದಾರಿಗಳು ಮತ್ತು ಬಹಳ ಮಧುರರಾಗಿರುತ್ತಾರೆ, ಯಾರಿಗೂ ಎಂದಿಗೂ ದುಃಖ ಕೊಡುವುದಿಲ್ಲ, ಅಂತಹ ಮಕ್ಕಳಿಗೆ ತಂದೆಯ ಪ್ರೀತಿ ಸಿಗುವುದು. ಯಾವಾಗ ತಾವು ಮಕ್ಕಳಿಗೆ ಪರಸ್ಪರದಲ್ಲಿ ಬಹಳ ಪ್ರೀತಿ ಇರುವುದು, ಎಂದಿಗೂ ಸಹ ತಪ್ಪುಗಳಾಗುವುದಿಲ್ಲ, ಬಾಯಿಂದ ದುಃಖವನ್ನು ಕೊಡುವಂತಹ ಮಾತುಗಳನ್ನು ಮಾತನಾಡುವುದಿಲ್ಲ, ಸದಾ ಸಹೋದರ ಸಹೋದರನ ಆತ್ಮಿಕ ಪ್ರೀತಿಯಲ್ಲಿ ಇರುತ್ತೀರ, ಆಗ ತಂದೆಯ ಪ್ರತ್ಯಕ್ಷತೆ ಮಾಡಲು ಸಾಧ್ಯ. ಗೀತೆ: ನನಗೆ ಆಶ್ರಯ ಕೊಡುವಂತಹವರು ತಂದೆಯಾಗಿದ್ದಾರೆ. ಓಂ ಶಾಂತಿ. ಗೀತೆಯನ್ನಂತೂ ಮಕ್ಕಳು ಅನೇಕ ಬಾರಿ ಕೇಳಿದ್ದೀರಾ. ಆವಾಗಮನ ಚಕ್ರದಲ್ಲಿ ನಾವು ಎಷ್ಟೊಂದು ಅಲೆದಾಡಿದ್ದೇವೆ ಎಂಬುದು ಸಹ ತಾವು ಮಕ್ಕಳಿಗೆ ಗೊತ್ತಿದೆ. ಡ್ರಾಮಾನುಸಾರವಾಗಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಸುಖಧಾಮದಲ್ಲಿ ನಮ್ಮಷ್ಟಕ್ಕೆ ನಾವೇ ಖುಷಿ ಖುಷಿಯಿಂದ ಒಂದು ಶರೀರ ಬಿಟ್ಟು ಮತ್ತೊಂದನ್ನು ಪಡೆದುಕೊಳ್ತೇವೆ. ಈಗ ತಂದೆ ಖುಷಿಯಿಂದ ಶರೀರ ಬಿಡಲು ತಿಳಿಸುತ್ತಿದ್ದಾರೆ. ನಾವಾತ್ಮರು ಪರಮಧಾಮದಿಂದ ಬಂದಿದ್ದೇವೆ ಇಲ್ಲಿ ಪಾತ್ರವನ್ನು ಅಭಿನಯಿಸಲು. ಇದು ತಮಗೆ ಗೊತ್ತಿದೆ. ನನ್ನ ಆತ್ಮ ಅವಿನಾಶಿ ಎಂಬುದು ಆತ್ಮನ ಬಗ್ಗೆ ಮೊದಲು ನಿಶ್ಚಯ ಬೇಕು. ಆಶ್ರಯದಾತ ಒಬ್ಬ ತಂದೆಯಾಗಿದ್ದಾರೆ ಎಂಬುದನ್ನು ಮಕ್ಕಳಿಗೆ ತಿಳಿಸಲಾಗುವುದು. ನನ್ನ ಆತ್ಮ ಅವಿನಾಶಿ ಎಂಬುದು ಆತ್ಮನ ಬಗ್ಗೆ ಮೊದಲು ನಿಶ್ಚಯ ಬೇಕು. ಆಶ್ರಯದಾತ ಒಬ್ಬ ತಂದೆಯಾಗಿದ್ದಾರೆ ಎಂಬುದನ್ನು ಮಕ್ಕಳಿಗೆ ತಿಳಿಸಲಾಗುವುದು. ತಂದೆಯನ್ನ ನೆನಪು ಮಾಡುವುದರಿಂದ ಬಹಳ ಖುಷಿಯಾಗುತ್ತೆ. ಇದು ಬಹಳ ಅರ್ಥ ಮಾಡಿಕೊಳ್ಳುವಂತಹ ವಿಚಾರಗಳಾಗಿವೆ. ಮೊದಲು ಎಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ, ನಂತರ ಸುಖಧಾಮದಲ್ಲಿ ಬರುತ್ತಾರೆ. ತಂದೆ ತಮಗೆ ಆಶ್ರಯ ನೀಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ಶಾಂತಿಧಾಮ ಮತ್ತು ಸುಖಧಾಮ ಬಂದಿತೆಂದರೆ ಬಂದಿತ್ತು.
ನನ್ನ ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇನೆ ಎಂಬ ನಿಶ್ಚಯವೂ ಇದೆ ನಿಮಗೆ. ಮೊದಲಿನಿಂದಲೇ ಅವಿನಾಶಿ ಪಾತ್ರ ದೊರೆತಿದೆ. ತಾವು ಈ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಬೇಕು. ತಂದೆ ಮಕ್ಕಳ ಜೊತೆಯಲ್ಲಿಯೇ ಮಾತನಾಡುತ್ತಾರೆ, ಏಕೆಂದರೆ ಈ ಮಾತುಗಳನ್ನು ನಿಮ್ಮ ವಿನಃ ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಪುರುಷೋತ್ತಮರಾಗಲು ತಂದೆ ಮಾರ್ಗವನ್ನು ತೋರಿಸುತ್ತಾರೆ. ಆತ್ಮನಿಗೆ ಯಾವುದೇ ಭಯವಾಗಬಾರದು. ನಾವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ತಾವು ಎಲ್ಲ ಜನ್ಮಗಳನ್ನು ತಿಳಿದುಕೊಂಡಿದ್ದೀರಾ. ಇದು ಅಂತಿಮ ಜನ್ಮವಾಗಿದೆ. ಸುಖಧಾಮ ಶಾಂತಿಧಾಮಕ್ಕೆ ಹೋಗಲು ನಮಗೆ ಆಶ್ರಯ ಸಿಕ್ಕಿದೆ ಎಂಬುದು ಆತ್ಮ ಅರ್ಥ ಮಾಡಿಕೊಂಡಿದೆ. ಅಂದಾಗ ಖುಷಿ ಖುಷಿಯಿಂದ ಹೋಗಬೇಕು. ಆದರೆ ಆತ್ಮ ಪತಿತವಾಗಿದೆ ಎಂಬ ಜ್ಞಾನ ಈಗ ದೊರೆತಿದೆ. ಆತ್ಮನ ರೆಕ್ಕೆಗಳು ತುಂಡಾಗಿವೆ. ಮಾಯೆ ರೆಕ್ಕೆಗಳನ್ನು ಮುರಿದು ಹಾಕುತ್ತದೆ. ಆದ್ದರಿಂದ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಅವಶ್ಯವಾಗಿ ಪಾವನರಾಗಬೇಕು. ಅಲ್ಲಿಂದ ಕೆಳಗಂತೂ ಬಂದು ಬಿಟ್ಟಿದ್ದೇವೆ, ಆದರೆ ಈಗ ನಾವೇ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕು. ನಾವು ಬಹಳ ಶ್ರೇಷ್ಠ ಕುಲದವರೆಂದು ತಿಳಿದುಕೊಳ್ಳಬೇಕು. ಈಗ ನಮಗೆ ಪುನಃ ಶ್ರೇಷ್ಠ ವಂಶದ ರಾಜ್ಯ ಭಾಗ್ಯ ಸಿಗುವುದು. ನಂತರ ನಾವು ಈ ಶರೀರ ಏನು ಮಾಡುತ್ತೇವೆ? ಅಲ್ಲಂತೂ ನಮಗೆ ಹೊಸ ಶರೀರವಂತೂ ಸಿಗುವುದು. ಈ ರೀತಿ ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ತಂದೆಯೂ ಸಹ ತಮ್ಮ ಪರಿಚಯ ಕೊಟ್ಟಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿಸುತ್ತಾರೆ. ಆತ್ಮವೇ ಸತೋ ಪ್ರಧಾನ, ಸತೋ ರಜೋ ತಮೋನಲ್ಲಿ ಬರುವುದು. ಈಗ ಪುನಃ ಆತ್ಮ ಅಭಿಮಾನಿಗಳಾಗಬೇಕು. ಆತ್ಮವೇ ಪವಿತ್ರವಾಗುತ್ತದೆ. ತಂದೆ ತಿಳಿಸುತ್ತಾರೆ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ, ಬೇರೆ ಯಾರನ್ನೂ ಸಹ ನೆನಪು ಮಾಡಬೇಡಿ. ಹಣ, ಐಶ್ವರ್ಯ, ಮನೆ, ಮಕ್ಕಳು ಎಲ್ಲದರಲ್ಲಿ ಬುದ್ಧಿ ಹೋದರೆ ಕರ್ಮಾತೀತ ಸ್ಥಿತಿಯನ್ನ ಹೊಂದುವುದು ಕಷ್ಟವಾಗುವುದು, ಸಾಧ್ಯವಾಗುವುದಿಲ್ಲ. ನಂತರ ಪದವಿಯೂ ಕೂಡ ಕಡಿಮೆಯಾಗತ್ತೆ. ಪುನಃ ಶಿಕ್ಷೆಗಳನ್ನು ಸಹ ಅನುಭವಿಸಬೇಕಾಗುವುದು. ಈಗ ನಾವಾತ್ಮರು ವಾಪಸ್ ಮನೆಗೆ ಹೋಗುವವರು ಪಾವನರು ಆಗಿಯೇ ಹೋಗಬೇಕು. ತಂದೆ ಹೇಳುತ್ತಾರೆ, ಪಾವನರಾಗಬೇಕಾದರೆ ಖುಷಿಯಿಂದ ಯಾಕೆ ತಂದೆಯನ್ನು ನೆನಪು ಮಾಡುವುದಿಲ್ಲ? ಅದರಿಂದ ನಮ್ಮ ವಿಕರ್ಮವೆಲ್ಲ ವಿನಾಶವಾಗುತ್ತದೆ. ಸ್ವಯಂ ನೆನಪು ಮಾಡುತ್ತಿದ್ದರೆ ಬೇರೆಯವರಿಗೂ ಸಹ ಹೇಳಬಹುದು. ಆಗ ಜ್ಞಾನದ ಬಾಣ ನಾಟುವುದು. ಇದಕ್ಕೆ ವಿಚಾರ ಸಾಗರ ಮಂಥನ ಎನ್ನಲಾಗುವುದು.
ಬೆಳಗ್ಗೆ ಬೆಳಗ್ಗೆ ಎದ್ದು ವಿಚಾರ ಸಾಗರ ಮಂಥನ ಚೆನ್ನಾಗಿ ಮಾಡಬಹುದು. ಏಕೆಂದರೆ ಬುದ್ಧಿ ಚೆನ್ನಾಗಿರತ್ತೆ, ತಾಜಾತನ ಇರತ್ತೆ. ಭಕ್ತಿಯು ಸಹ ಬೆಳಗಿನ ಸಮಯದಲ್ಲಿಯೇ ಮಾಡುತ್ತಾರೆ. ರಾಮನನ್ನ ಬೆಳಗ್ಗೆ ಬೆಳಗ್ಗೆ ಸ್ಮರಿಸು ಎಂದು ಭಕ್ತಿಯಲ್ಲಂತೂ ಕೇವಲ ಹಾಡುತ್ತಿದ್ದೆವು. ಈಗ ತಂದೆಯ ಆದೇಶ ದೊರೆತಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಿರಿ. ಸತ್ಯಯುಗದಲ್ಲಿ ರಾಮನನ್ನ ಸ್ಮರಿಸುವುದಿಲ್ಲ. ಇದು ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ತಂದೆ ಬಂದು ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ತಿಳಿಸುತ್ತಾರೆ. ಮೊದಲು ತಾವು ಇದನ್ನು ತಿಳಿದುಕೊಂಡಿರಲಿಲ್ಲ, ಆದ್ದರಿಂದ ಕಲ್ಲು ಬುದ್ಧಿಯುಳ್ಳವರು ಎನ್ನಲಾಗುವುದು. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಈ ಸಮಯದಲ್ಲಿಯೇ ಹೇಳುತ್ತಾರೆ, ಈಶ್ವರ ತಮ್ಮ ಬುದ್ಧಿಯನ್ನು ಚೆನ್ನಾಗಿ ಮಾಡಲಿ ಎಂದು ಗಾಯನ ಮಾಡುತ್ತಾರೆ. ಇಲ್ಲಿನ ಗಾಯನ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ. ಅಂದಾಗ ತಂದೆ ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ, ತಾವು ಬೇಹದ್ದಿನ ತಂದೆಯಾದ ನನ್ನನ್ನು ಮರೆತಿದ್ದೀರಾ. ನಿಮಗೆ ಅರ್ಧ ಕಲ್ಪಕ್ಕಾಗಿ ಬೇಹದ್ದಿನ ಆಸ್ತಿಯನ್ನು ಕೊಟ್ಟಿದ್ದೆ. ತಮಗೆ ಬೇಹದ್ದಿನ ಸನ್ಯಾಸವನ್ನು ನಾನೇ ಮಾಡಿಸಿದ್ದೆನು. ಈ ಪೂರ್ಣ ಜಗತ್ತು ಸ್ಮಶಾನವಾಗಲಿದೆ ಎಂದು ನಾನೇ ಹೇಳಿದ್ದೆನು. ನಮ್ಮನ್ನು ಪತಿತ ಪ್ರಪಂಚದಿಂದ ಬಿಡಿಸಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಪತಿತ ಪ್ರಪಂಚದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ ಎಂದು ತಂದೆಯನ್ನು ಕರೆದಿದ್ದೀರಾ. ಪಾವನ ಪ್ರಪಂಚದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಅಂದಾಗ ಕಾಲರ ಕಾಲ ಮಹಾಕಾಲನನ್ನ ಕರೆಯುತ್ತೀರಾ ಅಲ್ವಾ? ಭಗವಂತ ಬಂದು ಭಕ್ತಿಯ ಫಲವನ್ನ ಕೊಡುತ್ತಾರೆ. ನಾವಂತೂ ಬಹಳ ದುಃಖವನ್ನ ಅನುಭವಿಸಿದ್ದೇವೆ ಎಂದು ಭಕ್ತರು ಭಗವಂತನನ್ನು ಕರೆಯುತ್ತಾರೆ. ಅರ್ಧ ಕಲ್ಪದ ಅಭ್ಯಾಸವಾಗಿದೆ ಅಂದಾಗ ಬಿಡಲು ಕಷ್ಟವಾಗುವುದು. ಆದರೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಮ್ಮ ಕರ್ಮಾತೀತ ಸ್ಥಿತಿಯನ್ನ ಕಲ್ಪದ ಮೊದಲಿನಂತೆ ಪಡೆಯುತ್ತೀರಾ. ನಂತರ ವಿನಾಶವಾಗುವುದು. ಈಗ ಇಲ್ಲಿ ವಾಸ ಮಾಡಲು ಸಹ ಸ್ಥಳವಿಲ್ಲ, ದವಸ ಧಾನ್ಯಗಳೂ ಇಲ್ಲ, ಎಲ್ಲಿಂದ ತಿನ್ನುವುದು? ಅಮೆರಿಕದಲ್ಲಿಯೂ ಸಹ ಹೇಳುತ್ತಾರೆ, ಕೋಟ್ಯಾಂತರ ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ ಎಂದು. ಈ ಪ್ರಾಕೃತಿಕ ವಿಕೋಪಗಳಂತೂ ಆಗಲೇಬೇಕಾಗಿದೆ. ಯುದ್ಧ ಪ್ರಾರಂಭವಾದರೆ ಆಹಾರವೂ ಸಹ ಎಲ್ಲಿಂದ ಬರುವುದು? ಯುದ್ಧವೂ ಸಹ ಬಹಳ ಭಯಾನಕವಾಗಿ ಆಗುವುದು. ಅವರ ಬಳಿ ಏನೆಲ್ಲ ಸಾಮಗ್ರಿಗಳು ತಯಾರಿದೆಯೋ ಅದೆಲ್ಲವನ್ನ ಹೊರತೆಗೆಯುತ್ತಾರೆ. ಪ್ರಾಕೃತಿಕ ವಿಕೋಪಗಳು ಸಹ ಸಹಯೋಗ ಕೊಡುತ್ತವೆ. ಅದಕ್ಕೆ ಮೊದಲು ತಾವು ಕರ್ಮಾತೀತ ಸ್ಥಿತಿಯನ್ನ ಹೊಂದಬೇಕು, ಪತಿತರಿಂದ ಪಾವನರಾಗಬೇಕು.
ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ. ಈಗ ತಂದೆ ಸುಂದರರನ್ನಾಗಿ ಮಾಡುತ್ತಿದ್ದಾರೆ. ಆತ್ಮಗಳಿರುವ ನೆಲೆಯಂತೂ ಒಂದೇ ಆಗಿದೆ. ಆದರೆ ಇಲ್ಲಿಗೆ ಬಂದು ಪಾತ್ರವನ್ನು ಅಭಿನಯಿಸುತ್ತೀರಾ. ರಾಮರಾಜ್ಯ ಮತ್ತು ರಾವಣ ರಾಜ್ಯವನ್ನ ನೀವು ಕ್ರಾಸ್ ಮಾಡುತ್ತೀರಾ. ಈಗ ಹಳೆಯ ಜಗತ್ತಿನ ಅಂತ್ಯವಾಗುವುದು. ನಾನು ಬರುವುದು ಸಹ ಅಂತಿಮದಲ್ಲಿಯೇ. ಆಗಲೇ ಮಕ್ಕಳು ಕರೆಯುತ್ತೀರಾ. ಹಳೆಯ ಪ್ರಪಂಚದ ವಿನಾಶವಂತೂ ಅವಶ್ಯವಾಗಿ ಆಗಲೇಬೇಕು. ಗಾಯನವೂ ಸಹ ಇದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಆದರೆ ತಂದೆಯ ಶ್ರೀಮತದಂತೆ ನಡೆಯದಿದ್ದರೆ ಈ ಖುಷಿ ಇರಲು ಸಾಧ್ಯವಿಲ್ಲ. ನಾವು ಈ ಶರೀರವನ್ನು ಬಿಟ್ಟು ಅಮರಪುರಿಗೆ ಹೋಗಬೇಕು ಎಂದು ಈಗ ಮಕ್ಕಳಿಗೆ ಗೊತ್ತಿದೆ. ತಮ್ಮ ಹೆಸರು ಶೀತಲ ದಳ ಶಿವಶಕ್ತಿ ಎಂದಾಗಿದೆ. ಮತ್ತು ತಾವು ಪ್ರಜಾಪಿತ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಶಿವನ ಮಕ್ಕಳಂತೂ ಆಗಿದ್ದೀರಾ. ನಂತರ ಸಹೋದರ ಸಹೋದರರಾಗುತ್ತೀರಾ. ಪ್ರಜಾಪಿತ ಬ್ರಹ್ಮರವರ ಮೂಲಕವೇ ರಚನೆಯನ್ನು ರಚಿಸಲಾಗುವುದು. ಬ್ರಹ್ಮರವರಿಗೆ ಮನುಕುಲದ ಮೂಲ ಪಿತ ಎಂದು ಹೇಳಲಾಗುವುದು. ಅಂದಾಗ ಆತ್ಮರಿಗೆ ಕುಳಿತು ತಿಳಿಸುತ್ತಾರೆ. ಆತ್ಮವೇ ಶರೀರದ ಮೂಲಕ ಎಲ್ಲವನ್ನೂ ಮಾಡುವುದು. ಆತ್ಮದ ಶರೀರಕ್ಕೆ ಒಡೆಯುತ್ತಾರೆ. ಆಗ ಆತ್ಮ ನಾನು ಈ ಶರೀರದಿಂದ ಇಂತಹ ಆತ್ಮನ ಶರೀರಕ್ಕೆ ಒಡೆದೆ ಎಂದು ಹೇಳುವುದು. ಮಕ್ಕಳು ಪತ್ರದಲ್ಲಿ ಬರೆಯುತ್ತಾರೆ, ನನ್ನ ಆತ್ಮ ಶರೀರದ ಮೂಲಕ ಈ ತಪ್ಪನ್ನು ಮಾಡಿದ್ದೇನೆ ಎಂದು. ಕಷ್ಟ ಇದೆ ಅಲ್ವಾ? ಇದರಲ್ಲಿ ವಿಚಾರ ಸಾಗರ ಮಂಥನ ಮಾಡಬೇಕು. ಪುರುಷರಿಗೆ ಬಹಳ ಸಹಜವಾಗಿದೆ. ಬಾಂಬೆಯಲ್ಲಿ ಬೆಳಗ್ಗೆ ಎಷ್ಟು ಜನ ತಿರುಗಾಡಲು ಹೋಗುತ್ತಾರೆ. ತಾವು ಏಕಾಂತದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಬೇಕು. ತಂದೆಯ ಮಹಿಮೆಯನ್ನ ಮಾಡುತ್ತಾ ಇರಿ. ಬಾಬಾ, ನಿಮ್ಮದು ಚಮತ್ಕಾರವಾಗಿದೆ. ದೇಹದಾರಿಯ ಮಹಿಮೆಯನ್ನ ಮಾಡುವುದಿಲ್ಲ. ಸರ್ವಶ್ರೇಷ್ಠ ಭಗವಂತ ವಿದೇಹಿ ಆಗಿದ್ದಾರೆ. ಅವರು ಎಂದಿಗೂ ಸಹ ದೇಹವನ್ನ ಪಡೆಯುವುದಿಲ್ಲ. ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆಂದು ಸ್ವಯಂ ತಂದೆ ತಿಳಿಸುತ್ತಾರೆ. ಇವರು ತಮ್ಮ ಜನ್ಮಗಳನ್ನ ತಿಳಿದುಕೊಂಡಿಲ್ಲ, ತಾವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ಈ ಬ್ರಹ್ಮ ಬಾಬರವರು ಕೂಡ ಶಿವ ತಂದೆಯ ಮೂಲಕ ತಿಳಿದುಕೊಂಡರು ಅಂದಾಗ ತಾವು ಸಹ ತಿಳಿದುಕೊಂಡಿದ್ದೀರಾ. ಇದು ಸಹ ಅಭ್ಯಾಸವಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಮಗೆ ಖುಷಿಯಾಗುವುದು. ಯಾವಾಗ ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುತ್ತೀರಾ, ಆಗ ಆತ್ಮವನ್ನು ನೋಡುತ್ತೀರಾ. ಆಗ ವಿಕಾರದ ಯಾವುದೇ ಮಾತುಗಳು ಬರಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಅಶರೀರಿ ಭವ, ನಂತರ ವಿಕಾರಿ ವಿಚಾರಗಳು ಹೇಗೆ ಉತ್ಪನ್ನವಾಗುತ್ತವೆ? ಶರೀರವನ್ನ ನೋಡುವುದರಿಂದ ಬಿದ್ದು ಹೋಗುತ್ತೀರಾ. ಆದ್ದರಿಂದ ಆತ್ಮನನ್ನು ನೋಡಬೇಕು. ಆತ್ಮನಾಗಿದ್ದೇನೆ, ನಾನು ಈ ಪಾತ್ರವನ್ನ ಅಭಿನಯಿಸುತ್ತಿದ್ದೇನೆ. ಈಗ ತಂದೆ ಅಶರೀರಿ ಭವ ಎಂಬ ವರದಾನವನ್ನ ಕೊಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗುತ್ತವೆ. ಈಗ ತಂದೆ ಹೇಳುತ್ತಾರೆ, ಅಶರೀರಿ ಭವ, ನನ್ನನ್ನು ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗುತ್ತವೆ. ಮತ್ತು ನೆನಪಿನ ಯಾತ್ರೆಯಲ್ಲಿ ಇರುವುದರಿಂದ ಸಂಪಾದನೆ ಜಮಾ ಆಗುವುದು. ಬೆಳಗಿನ ಸಮಯ ಬಹಳ ಚೆನ್ನಾಗಿರುತ್ತೆ. ಕೇವಲ ತಂದೆಯ ವಿನಃ ಬೇರೆ ಯಾರನ್ನೂ ನೋಡಬೇಡಿ. ಬಾಕಿ ಲಕ್ಷ್ಮೀ ನಾರಾಯಣರಾಗುವುದೇ ನಮ್ಮ ಮುಖ್ಯ ಗುರಿಯಾಗಿದೆ. ಮನ್ಮನಾಭವ ಮಧ್ಯಾಜಿ ಭವ, ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಭಕ್ತಿ ಇರುವುದೇ ಪ್ರವೃತ್ತಿ ಮಾರ್ಗದವರಿಗೆ ಎಂದು ತಾವು ತಿಳಿಸಬಹುದು. ನಿವೃತ್ತಿ ಮಾರ್ಗದವರು ಕಾಡಿನಲ್ಲಿ ಭಕ್ತಿ ಏನ್ ಮಾಡ್ತಾರೆ? ಮೊದಲು ಇವರು ಸಹ ಸತೋಪ್ರಧಾನರಾಗಿದ್ದರು. ಆ ಸಮಯದಲ್ಲಿ ಅವರಿಗೆ ಎಲ್ಲವೂ ಕಾಡಿನಲ್ಲೇ ತಲುಪುತ್ತಿತ್ತು. ಅವರಿರುವ ಕಡೆ ಎಲ್ಲ ತಗೊಂಡೋಗಿ ಕೊಡ್ತಾ ಇದ್ರು. ಈಗ ನೋಡಿ, ಕುಟೀರಗಳೆಲ್ಲ ಖಾಲಿ ಬಿದ್ದಿವೆ. ಹ್ಮ್ ಏಕೆಂದರೆ ತಮೋ ಪ್ರಧಾನರಾಗಿರುವ ಕಾರಣ ಏನೂ ತಲುಪುವುದೇ ಇಲ್ಲ. ಭಕ್ತರಿಗೆ ಶ್ರದ್ಧೆಯೂ ಇಲ್ಲ. ಈ ಕಾರಣದಿಂದಾಗಿ ಈಗ ವ್ಯಾಪಾರದಲ್ಲಿ ತೊಡಗಿದ್ದಾರೆ. ಕೋಟ್ಯಾಧೀಶರರು ಪದ್ಮ ಪದಂಪತಿಗಳಾಗ್ತಾರೆ ಸನ್ಯಾಸಿಗಳೆಲ್ಲರೂ. ಈಗಂತೂ ಎಲ್ಲವೂ ಸಮಾಪ್ತಿಯಾಗಲಿದೆ. ಚಿನ್ನದಿಂದ ಮಹಲ್ಲುಗಳನ್ನ ಕಟ್ಕೊಳ್ತೀವಿ ಅಂತ ಅಲ್ಲ, ಅಲ್ಲಿ ಎಲ್ಲ ಹೊಸ್ದಾಗಿರುತ್ತೆ ಸತ್ಯುಗದಲ್ಲಿ. ಇಲ್ಲಿ ಏನು ಇರುವಂತಹದ್ದಿಲ್ಲ. ದವಸ ಧಾನ್ಯಗಳು ಹೊಸದು. ಹೊಸ ಪ್ರಪಂಚದಲ್ಲಿ ಬಹಳ ಒಳ್ಳೆಯ ವಸ್ತುಗಳಿರುತ್ತವೆ. ಈಗಂತೂ ಭೂಮಿ ನಿಸ್ಸಾರವಾಗಿದೆ. ಅದರಲ್ಲಿ ಫಲವೂ ಸಹ ಪೂರ್ಣವಾಗಿ ಸಿಗುವುದಿಲ್ಲ. ಅಲ್ಲಿ ಪೂರ್ಣ ಭೂಮಿ ಸಾಗರವೂ ಸಹ ನಿಮ್ಮದಾಗಿರುತ್ತೆ. ಅಲ್ಲಿ ಎಷ್ಟು ಶುದ್ಧವಾದ ಭೋಜನವನ್ನ ಸ್ವೀಕರಿಸುತ್ತೀರಾ. ಇಲ್ಲಿ ನೋಡಿ, ಪ್ರಾಣಿಗಳನ್ನು ಕೂಡ ಬೇಯಿಸಿ ತಿನ್ನುತ್ತಾರೆ. ಅಲ್ಲಂತೂ ಇಂತಹ ಯಾವುದೇ ಮಾತು ಇರುವುದಿಲ್ಲ. ಅಂದಾಗ ತಾವು ಮಕ್ಕಳು ತಂದೆಗೆ ಬಹಳ ಧನ್ಯವಾದಗಳನ್ನ ಹೇಳಬೇಕು. ತಾವು ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಅನ್ಯರಿಗೂ ಹೇಳುತ್ತೀರಾ. ತಂದೆ ಹೇಳಿದ್ದಾರೆ, ನಾನು ಸಾಧಾರಣ ವೃದ್ಧನ ತನುವಿನಲ್ಲಿ ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆ. ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ವಾಪಸ್ ಹೋಗಬೇಕು. ಇದು ಸಹ ನಿಯಮವಿದೆ. ಭಕ್ತಿಯಲ್ಲಿಯೂ ಕೂಡ ಇದೇ ಪದ್ಧತಿ ನಡೆಯುತ್ತವೆ. ಇವೆಲ್ಲವೂ ಧಾರಣೆ ಮಾಡಿಕೊಳ್ಳುವ ಮಾತುಗಳಾಗಿವೆ. ಕೆಲವರಂತೂ ಚೆನ್ನಾಗಿ ಬರೆದು ಧಾರಣೆ ಮಾಡಿಕೊಂಡು ಅನ್ಯರಿಗೂ ಹೇಳುತ್ತಾರೆ.
ಕೇಳುವುದರಿಂದ ಬಹಳ ಖುಷಿಯಾಗುವುದು, ಏಕೆಂದರೆ ಈಗ ಆಶ್ರಯ ಸಿಕ್ಕಿದೆ. ಪ್ರತಿಯೊಬ್ಬರ ಆತ್ಮ ಭ್ರುಕುಟಿಯ ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ ಎಂಬುದು ತಮಗೆ ಗೊತ್ತಿದೆ. ಭ್ರುಕುಟಿಯ ಮಧ್ಯದಲ್ಲಿ ಅವಿನಾಶಿ ನಕ್ಷತ್ರ ಹೊಳೆಯುತ್ತಿದೆ ಎಂದು ಆತ್ಮನಿಗೆ ಹೇಳಲಾಗುವುದು. ಪರಮಪಿತ ಪರಮಾತ್ಮ ಶಿವ ತಂದೆ ಹೊಳೆಯುತ್ತಾರೆ ಎಂದು ಹೇಳುವುದಿಲ್ಲ, ಆದರೆ ಆತ್ಮ ಹೊಳೆಯುತ್ತದೆ. ಆತ್ಮ ಸಹೋದರ ಸಹೋದರ ಆಗಿದೆ. ಅದಕ್ಕೆ ಹಿಂದೂಸ್ತಾನಿ, ಪಾಕಿಸ್ತಾನಿ, ಬೌದ್ಧಿಗಳೆಲ್ಲರೂ ಸಹೋದರ ಸಹೋದರರು ಎಂದು ಹೇಳುತ್ತಾರೆ. ಆದರೆ ಸಹೋದರತ್ವತೆಯ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಪರಸ್ಪರದಲ್ಲಿ ನಿಮ್ಮಲ್ಲಿ ಎಷ್ಟು ಪ್ರೀತಿ ಇರಬೇಕು, ಆದರೆ ದೇಹದ ಅಭಿಮಾನದಲ್ಲಿ ಬರುವುದರಿಂದ ಪರಸ್ಪರದಲ್ಲಿ ತೊಂದರೆ ಪಡುತ್ತಾರೆ. ನಂತರ ಪರಸ್ಪರದಲ್ಲಿ ನಿಂದನೆ ಮಾಡುತ್ತಿರುತ್ತಾರೆ. ಈ ಸಮಯದಲ್ಲಂತೂ ತಾವು ಮಕ್ಕಳು ಪರಸ್ಪರದಲ್ಲಿ ಬಹಳ ಕ್ಷೀರಖಂಡವಾಗಿರಬೇಕು. ಈ ಸಮಯದಲ್ಲಿ ಯಾರು ಈ ಪುರುಷಾರ್ಥ ಮಾಡುತ್ತೀರಾ ಅವರು ಇಪ್ಪತ್ತೊಂದು ಜನ್ಮಗಳಿಗಾಗಿ ಬಹಳ ಕ್ಷೀರಖಂಡವಾಗುತ್ತೀರಾ. ಒಂದು ವೇಳೆ ಯಾವುದಾದರೂ ಉಲ್ಟಾ ಮಾತು ಮುಖದಿಂದ ಬಂದರೆ ತಕ್ಷಣ I am sorry, ನನ್ನನ್ನು ಕ್ಷಮಿಸಿ ಎಂದು ಕೇಳಬೇಕು. ಏಕೆಂದರೆ ಬಹಳ ಮಧುರರಾಗಬೇಕು. ಇದು ತಂದೆಯ ಆದೇಶವಾಗಿದೆ. ಯಾರು ಆದೇಶವನ್ನ ಪಾಲಿಸುವುದಿಲ್ಲ ಅವರಿಗೆ ಅಪ್ರಾಮಾಣಿಕಸ್ಥರೆಂದು ಹೇಳಲಾಗುವುದು. ಎಂದಿಗೂ ಸಹ ಯಾರಿಗೂ ದುಃಖ ಕೊಡಬಾರದು. ತಂದೆ ಹೇಳುತ್ತಾರೆ, ಮಿಲಿಟರಿಯಲ್ಲಿ ಇರುವಂತಹವರು ಯುದ್ಧ ಮಾಡಬೇಕಾಗತ್ತೆ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದರೆ ಬಂಧನ ದೂರವಾಗುವುದು. ಈ ಹಳೆಯ ಪ್ರಪಂಚವನ್ನ ಏನು ನೋಡುವುದಿದೆ? ನಾವಂತೂ ಹೊಸ ಪ್ರಪಂಚವನ್ನು ನೋಡುತ್ತೇವೆ. ಈಗ ಶ್ರೀಮತದಿಂದ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಆಶೀರ್ವಾದದ ಯಾವುದೇ ಮಾತು ಇಲ್ಲ. ಶಿಕ್ಷಕರು ಎಂದಿಗೂ ಆಶೀರ್ವಾದ ಮಾಡುವುದಿಲ್ಲ, ಓದಿಸುತ್ತಾರೆ. ಯಾರು ಎಷ್ಟು ಓದುತ್ತಾರೆಯೋ, ಗುಣಗಳ ಧಾರಣೆ ಮಾಡಿಕೊಳ್ಳುತ್ತಾರೆ, ಅಷ್ಟು ಉನ್ನತ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಇದರಲ್ಲಿಯೂ ಕೂಡ ಅದೇ ರೀತಿ ಇದೆ. ನಾನು ಹೇಗೆ ನಡೆದುಕೊಳ್ಳುತ್ತೇನೆ ಎಂದು ತಮ್ಮ ರಿಜಿಸ್ಟರನ್ನು ತಾವೇ ನೋಡಿಕೊಳ್ಳಬೇಕು. ಕೆಲವರಂತೂ ಬಹಳ ಮಧುರವಾಗಿ ನಡೆದುಕೊಳ್ಳುತ್ತಾರೆ, ಪ್ರತಿ ಮಾತಿನಲ್ಲಿ ರಾಜಿಯಾಗಿರುತ್ತಾರೆ. ಯಾವುದೇ ತಪ್ಪಾಗಲಿಲ್ಲವೇ ಎಂದು ಪರಸ್ಪರದಲ್ಲಿ ತಾವು ವಾರ್ತಾಲಾಪ ಮಾಡಬೇಕು. ಆದರೆ ಚರ್ಚೆ ಮಾಡುವವರು ತಿಳಿದುಕೊಳ್ಳಬೇಕು, ನಾವು ಆತ್ಮರಾಗಿದ್ದೇವೆ, ನನ್ನ ಆತ್ಮ ಸಹೋದರನನ್ನ ಕೇಳುತ್ತೇನೆ, ಈ ಶರೀರದ ಮೂಲಕ ಯಾವುದೇ ತಪ್ಪಾಗಿಲ್ಲವೇ, ಯಾರಿಗೂ ದುಃಖ ಕೊಟ್ಟಿಲ್ಲ ತಾನೆ? ತಂದೆ ಎಂದಿಗೂ ಸಹ ದುಃಖ ಕೊಡುವುದಿಲ್ಲ.
ತಂದೆ ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ ಅಂದಾಗ ತಾವು ಎಲ್ಲರಿಗೂ ಸುಖವನ್ನು ಕೊಡಬೇಕು. ಎಂದಿಗೂ ಉಲ್ಟಾ ಸುಲ್ಟಾ ಮಾತುಗಳನ್ನು ಮಾತನಾಡಬಾರದು. ಎಂದಿಗೂ ಕಾನೂನನ್ನ ಕೈಗೆತ್ತಿಕೊಳ್ಳಬಾರದು. ತಾವು ರಿಪೋರ್ಟ್ ಮಾಡಬೇಕು ಅಷ್ಟೇ. ಬಹಳ ಮಧುರರಾಗಬೇಕು. ಎಷ್ಟು ಮಧುರರಾಗಿರುತ್ತೀರಾ ಅಷ್ಟು ತಂದೆಯ ಪ್ರತ್ಯಕ್ಷತೆ ಮಾಡುತ್ತೀರಾ. ತಂದೆ ಪ್ರೀತಿಯ ಸಾಗರರಾಗಿದ್ದಾರೆ. ತಾವು ಸಹ ಪ್ರೀತಿಯಿಂದ ತಿಳಿಸಿದರೆ ನಿಮ್ಮ ವಿಜಯವಾಗುವುದು. ತಂದೆ ತಿಳಿಸುತ್ತಾರೆ, ನನ್ನ ಮುದ್ದಾದ ಮಕ್ಕಳೇ, ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಈ ರೀತಿ ಅನೇಕರಿದ್ದಾರೆ, ಉಲ್ಟಾ ಸುಲ್ಟಾ ತಪ್ಪುಗಳನ್ನ ಮಾಡುತ್ತಿರುತ್ತಾರೆ. ದೂರು ಹೇಳುವುದಿಲ್ಲ, ಜಿದ್ದು ಮಾಡುವುದು, ರೀಸ್ ಮಾಡುವುದು, ಈರ್ಷೆ ಪಡುವುದು, ಇದು ಸಹ ವಿಕರ್ಮವೇ ಆಗಿದೆ ಅಲ್ಲವೇ? ತಂದೆ ತಿಳಿಸುತ್ತಾರೆ, ಯಾರು ಒಳ್ಳೆಯ ಪ್ರಾಮಾಣಿಕಸ್ಥರು ಸೇವಾದಾರಿ ಮಕ್ಕಳಿದ್ದಾರೆ ಅವರು ತಂದೆಗೆ ಪ್ರಿಯರಾಗಿದ್ದಾರೆ. ತಂದೆ ಅವರನ್ನು ಪ್ರೀತಿ ಮಾಡುತ್ತಾರೆ, ಬೇರೆಯವರಿಗೆ ಅಲ್ಲ. ಕೆಲವರು ಉಲ್ಟಾ ಸುಲ್ಟಾ ಕೆಲಸಗಳನ್ನು ಮಾಡಿ ದೋಷ ಹಾಕ್ತಾರೆ. ಬಾಬಾ ಇಂಥವ್ರು ಬೀಡಿ ಸೇದೋದನ್ನ ಬಿಡೋದಿಲ್ಲ ಅಂತ ಹೇಳಿ ಸಮಾಚಾರನು ಬಾಬ್ರವ್ರ ಹತ್ರ ಬರುತ್ತೆ. ಅದಕ್ಕೆ ತಂದೆ ತಿಳಿಸುತ್ತಾರೆ, ಅವರಿಗೆ ತಿಳಿಸಿ, ನೀವು ಯೋಗ ಬಲದಿಂದ ವಿಶ್ವವನ್ನ ಪಾವನ ಮಾಡುತ್ತೀರಾ ಅಂದಾಗ ಇದನ್ನು ಬಿಡಲು ಸಾಧ್ಯವಿಲ್ಲವೇ? ತಂದೆಯನ್ನು ನೆನಪು ಮಾಡಿ. ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಅಂತಹ ಔಷಧವನ್ನ ಕೊಡುತ್ತಾರೆ, ಅದರಿಂದ ಎಲ್ಲ ದುಃಖ ದೂರವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ದೇಹಾಭಿಮಾನದಲ್ಲಿ ಬಂದು ಪರಸ್ಪರ ತೊಂದರೆ ಕೊಡಬಾರದು. ಪ್ರತಿಯೊಂದು ಮಾತಿನಲ್ಲಿ ಖುಷಿಯಿಂದ ಇರಬೇಕು. ಎಂದಿಗೂ ಸಹ ದೂರು ಹೇಳಬಾರದು. ಹಠ ಮಾಡುವುದು, ರೀಸ್ ಮಾಡುವುದು ಮಾಡಬಾರದು. ಯಾರಿಗೂ ದುಃಖ ಕೊಡಬಾರದು. ಪರಸ್ಪರದಲ್ಲಿ ಬಹಳ ಮಧುರ ಕ್ಷೀರಖಂಡವಾಗಿ ಇರಬೇಕು. ಎರಡನೇ ಪಾಯಿಂಟು, ಬೆಳಗ್ಗೆ ಬೆಳಗ್ಗೆ ಎದ್ದು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ವಿಚಾರ ಸಾಗರ ಮಂಥನ ಮಾಡುತ್ತಾ ತಂದೆಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ವರದಾನ, ತಮ್ಮ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಮನಸ್ಸಿನ ಮೂಲಕ ಸೇವೆ ಮಾಡುವಂತಹ ನಂಬರ್ ಒನ್ ಸೇವಾದಾರಿ ಆಗಿರಿ.
ವರದಾನದ ವಿಶ್ಲೇಷಣೆ. ಒಂದು ವೇಳೆ ಯಾರಿಗಾದರೂ ಮಾತುಗಳ ಮೂಲಕ ಸೇವೆ ಮಾಡುವ ಅವಕಾಶ ಸಿಗದಿದ್ದರೂ ಸಹ ಮನಸ್ಸ ಸೇವೆಯ ಅವಕಾಶ ಎಲ್ಲ ಸಮಯದಲ್ಲೂ ಸಿಕ್ಕೇ ಸಿಗತ್ತೆ. ಶಕ್ತಿಶಾಲಿ ಮತ್ತು ಎಲ್ಲದಕ್ಕಿಂತಲೂ ದೊಡ್ಡದರಲ್ಲಿಯೇ ದೊಡ್ಡ ಸೇವೆ ಮನಸ ಸೇವೆಯಾಗಿದೆ. ವಾಣಿಯ ಸೇವೆ ಸಹಜ, ಆದರೆ ಮನಸ್ಸ ಸೇವೆಗಾಗಿ ಮೊದಲು ತಮ್ಮನ್ನು ತಾವು ಶಕ್ತಿಶಾಲಿಗಳನ್ನಾಗಿ ಮಾಡಿಕೊಳ್ಳಬೇಕಾಗುವುದು. ವಾಣಿಯ ಸೇವೆಯಂತೂ ಸ್ಥಿತಿ ಮೇಲೆ ಕೆಳಗೆ ಆಗುತ್ತಿದ್ದರೂ ಸಹ ಮಾಡುತ್ತೀರಾ, ಆದರೆ ಮನಸ್ಸ ಸೇವೆ ಈ ರೀತಿ ಆಗಲು ಸಾಧ್ಯವಿಲ್ಲ. ಯಾರು ತಮ್ಮ ಶ್ರೇಷ್ಠ ಸ್ಥಿತಿಯ ಮೂಲಕ ಸೇವೆ ಮಾಡುತ್ತಾರೆ ಅವರೇ ನಂಬರ್ ಒನ್ ಸೇವಾದಾರಿ, ಫುಲ್ ಮಾರ್ಕ್ಸು ಅವರೇ ಪಡಿಲಿಕ್ಕೆ ಸಾಧ್ಯ. ಸ್ಲೋಗನ್: ಲೌಕಿಕ ಕಾರ್ಯ ಮಾಡುತ್ತಾ ಅಲೌಕಿಕತೆಯ ಅನುಭವ ಮಾಡುವುದೇ ಶರಣಾಗತಿ ಆಗುವುದಾಗಿದೆ. ಅವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಈಗ ಡಬಲ್ ಲೈಟ್ ಆಗಿ ದಿವ್ಯ ಬುದ್ಧಿರೂಪಿ ವಿಮಾನದಿಂದ ಎಲ್ಲದಕ್ಕಿಂತ ಶ್ರೇಷ್ಠ ಶಿಖೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿಶ್ವದ ಸರ್ವ ಆತ್ಮರ ಪ್ರತಿ ಲೈಟ್ ಮತ್ತು ಮೈಟ್ನ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನೆಯ ಸಹಯೋಗದ ಅಲೆಗಳನ್ನು ಹರಡಿಸಿರಿ. ಈ ವಿಮಾನದಲ್ಲಿ ಬಾಪ್ದಾದಾರವರ ರಿಫೈನ್ ಶ್ರೇಷ್ಠ ಮತದ ಸಾಧನವಾಗಿದೆ. ಅದರಿಂದ ಸ್ವಲ್ಪವೂ ಮನ್ಮತ ಮತ್ತು ಪರಮತದ ಕೊಳಕು ಇರುವುದಿಲ್ಲ. ಓಂ ಶಾಂತಿ.